20 ರೂಪಾಯಿ ಇತ್ತು ಒಂದು ಸ್ಟಾಂಪ್ ಪೇಪರು, 120 ಮಾಡವ್ರ.
ಇನ್ನು 100 ರೂಪಾಯಿದು 500 ರೂಪಾಯಿ.
ಅವ್ರ ಅಪ್ಪ ಮನೆಯಿಂದ ಕೊಟ್ಟಾರ?
ಅಲ್ಲ
ನಾನು ಎಲ್ಲ ನಮ್ಮದೇ ಸರ್.
ಅವ್ರ ಮನೆಯಿಂದ ಏನಾರ ಕೊಡೋದಾದ್ರೆ ಉಂಕಣೆ ಏನೋ ಅವ್ರು ಕೊಡ್ತಾರೆ ಅನ್ಬೋದು.
100 ರೂಪಾಯಿ 500 ರೂಪಾಯಿ.
ಅಲ್ಲ
ನಮ್ಮ ದುಡ್ಡು ನಮಗೆ ಕಿತ್ತು ಕೊಡಿಕೆ ಯಾರು ಬೇಕು?
ಇವಾಗ ನಾಟಿ ಎಷ್ಟು ಸರ್ ಈಗ?
ಅಲ್ಲ, ಈಗ 1 ಲಕ್ಷ ರೂಪಾಯಿ ಕೊಟ್ರೆ ನಿಮ್ಗೆ 8,000 ರೂಪಾಯಿ ಹೆಚ್ಚು ಕಡಿಮೆ ತಿಂಗಳಿಗೆ ಬರ್ತದೆ.
ಹಾಂ, ಅಯ್ಯೋ ಬರಲಿ ಸಾ, 8,000 ಬರ್ದವ್ರೆ ಇಷ್ಟು ದಿನ ಯಾರು ಅನ್ನ ಉಂಡಿಲ್ವಾ?
ಈಗ ಕೋವಿಡ್ ಬಂತು ಅಂದರು, ಅನ್ನನ ಉಂಡಿಲ್ವೇ?
ಎಲ್ಲ ಕೂಲಿಗೆ ಅದು ಯಾರು ಅನ್ನ ಉಂಡಿಲ್ವಾ?
ಎಲ್ಲ ಸಹಾಯ ಮಾಡಿದ್ರು, ಅನ್ನ ಉಣ್ತಿಲ್ವೇ?
ನೀವು ಕೊಡೋ ದುಡ್ಡಲ್ಲೇ ಎಲ್ಲ ಅನ್ನ ಉಣ್ತಾ ಇದ್ರಾ ಇಷ್ಟು ವರ್ಷ? ಈಗ ನೀವು ಕೊಡೋ ದುಡ್ಡಲ್ಲೇ ಅನ್ನ ಉಣ್ತಾ ಇದ್ರಾ? ಸರ್ಕಾರ ಅದಲ್ಲ ಸರ್, ಮನ್ಷನಿಗೆ ಒಳ್ಳೇದನ್ನ ಮಾಡೋದು ಉಪಯೋಗ ಮಾಡಬೇಕು.
ಪ್ರತಿಯೊಬ್ಬ ಮನುಷ್ಯನು ಕಷ್ಟಪಟ್ಟು ಜೀವನ ಮಾಡ್ತಾನೆ.
ದುಡ್ಡು ಕೊಟ್ಬಿಟ್ಟು ಕಣ್ಣೋರ್ಸ್ಬಿಟ್ಟು ಓಟ್ ಹಾಕ್ಸ್ಕೊಂಡು ಗೆಲ್ಲುವಂಥದ್ದಲ್ಲ.
ಮನ್ಸನ್ಗೆ ಯಾವ್ದು ಸರ್ ಹೊಡ್ತಾ ಬೀಳೋದು ಯಾವ್ದು ಗೊತ್ತಾ ಸರ್?
ಒಳ್ಳೆ ಉಪಯೋಗ ರೈತರಿಗೆ ಒಳ್ಳೆ ಉಪಯೋಗ ಆಗಬೇಕು.
ಎಜುಕೇಶನ್, ಹಾಸ್ಪಿಟ್ಲು, ಅವೆರಡು ಹೊಡ್ತಾ ಬಿಟ್ರೆ ಮುಗೀತು.
ಜನ ಯಾರು ದುಡ್ಡು ಕೊಟ್ಟು ಸರಿ ಅಂದರು, ನಮ್ಮ ರೈತರಿಗೆ ಬೆಳೆ ಬೆಂಬಲ ಬೆಲೆ ಕೊಡಿ ಅಂತ ಯಾರು ಕೇಳಿದ್ರಾ?
ಯಾರು ಕೇಳಿಲ್ಲ.
ಕೇಳಿದಾರ ಯಾರಾರ? 2,000 ನಮ್ಗೆ ಸಾಕಪ್ಪ, 2,000 ಕೊಟ್ಬಿಟ್ರು ನನ್ನ ಮಕ್ಳಿಗೆ ಫೀಸ್ ಕಟ್ಬಿಟ್ಟೆ, ನನ್ನ ಮನೆಗೆ ಸಂತೆಗೆ ಸಾಮಾನು ತಂದ್ಬಿಟ್ಟೆ ಅಂದರು. ನನ್ನ ಗಂಡ ಸಂಪಾದನೆ ಮಾಡಿರೋ ರೈತರಲ್ಲಿ ಸಂಪಾದನೆ ಮಾಡಿದರೆ 3,500 ಕಬ್ಬು ಕೊಟ್ಟಿದ್ರೆ ನಾವು ಬದುಕ್ತಿರ್ಲಿಲ್ವಾ?
ಹೌದು, ಬೆಳೆ ಬಂದಿರುತ್ತೆ.
3,000 ಭತ್ತ ಕೊಟ್ಟಿದ್ರೆ ಬದುಕ್ತಿರ್ಲಿಲ್ವಾ? ಇವ್ರು 2,000 ಕೊಡೋದು ಅಲ್ಲೇ ಕೊಟ್ಟಿದ್ರೆ ನಮ್ಗೆ ಬದುಕ್ತಿರ್ಲಿಲ್ವಾ? ಯಾಕೆ ಇಷ್ಟು ವರ್ಷ ಆದರೂ ರೈತರ ಬಗ್ಗೆ ಯಾರೂ ಯೋಚನೆ ಮಾಡಲಿಲ್ಲ?
ಕರೆಕ್ಟ್.
ನಿಮ್ನ ಯಾರು ದುಡ್ಡು ಕೊಡಿ ಅಂತ ಕೇಳಿದ್ರ? ಬೆಂಬಲ ಬೆಲೆ ಕೊಡಿ ಅಂತ ನಮ್ಮ ಜನ ದಡ್ಡರಾಗಿರೋದಕ್ಕೆ ನೀವು ಕೊಟ್ಟು ಸರಿ ಅಂತವ್ರು ಅಷ್ಟೇ. 2,000 ರೂಪಾಯಿ ನೀವು ಕೊಟ್ಟು ಸರಿ ಅಂತವ್ರು ಅಷ್ಟೇ. ನನಗೆ ಬೆಳೆಯ ಬೆಲೆಗೆ ಬೆಂಬಲ ಬೆಲೆ ಕೊಡಿ ಅಂತ ಯಾರೂ ಕೇಳ್ತಾ ಇಲ್ಲ. ನಮ್ಮ ಫ್ಯಾಕ್ಟ್ರಿಗೆ 3,500 ಕೊಡಿಸಿ ಅಂತ ಯಾರೂ ಕೇಳ್ತಾ ಇಲ್ಲ. 2,000 ಕೊಟ್ಟು ಸರಿ ಅಂತವ್ರು ಅಷ್ಟೇ. ಯಾಕೆ ಇವತ್ತು ಕಣ್ಣು ಒರೆಸ್ತವ್ರೆ 2,000ಕ್ಕೋಸ್ಕರ? ಅದಕ್ಕೋಸ್ಕರ ಜನ ಮುಗಿ ಬಿದ್ದವ್ರೆ. ನಾವು ಬದುಕಬೇಕು, ಇನ್ನೊಬ್ಬನ ಅಂಗಲ್ ಬದುಕಬಾರ್ದು ಅಂತ ಸ್ವಾವಲಂಬಿತವಾಗಿ ಯಾರೂ ಯೋಚನೆ ಮಾಡ್ತಾ ಇಲ್ಲ. ನಮ್ಮ ಜನಕ್ಕೆ ಏನಂದ್ರೆ ಇವತ್ತು ಏನು 2,000 ಕೊಟ್ಟರೆ ಅದೇ ತೃಪ್ತಿ. ಅಲ್ಲಿ ಕಬ್ಬು ಬೆಂಕಿ ಇಟ್ಟಿದ್ರು ಸರಿ, 2,000 ಕೊಟ್ಟದ್ದೇ ತೃಪ್ತಿ. ಈ ಥರ ಆಗಿರೋ ದೇಶದಿಂದಲೇ ನಮ್ಮ ರೈತರು ಉದ್ಧಾರ ಆಯ್ತಾ ಇಲ್ಲ.
ಯಾಕಣ
ನಮ್ಮ ರೈತರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಓಟ್ ಹಾಕ್ಸ್ಕೊಳಗಂಟ ಮಾತ್ರ ರೈತರು, ಓಟ್ ಹಾಕ್ಸ್ಕೊಂಡಾದ್ಮೇಲೆ 2,000 ಕೊಟ್ಟಿದ್ದಲ್ವ ಹೋಗು. ಈಗ ನಾವು ರೈತರಲ್ವಾ, ನಾವು ಸಂಪಾದನೆ ಮಾಡೋ ತಾಕತ್ತಿಲ್ವಾ?
ಬರ್ತದೆ.
ನೀವು ಕೊಡೋದು ಒಂದು ವರ್ಷಕ್ಕೆ 12 24,000 ನಮ್ಗೆ ಇಲ್ಲೇ ಕೊಡ್ಸ್ರಪ್ಪ, ಇಲ್ಲಿಂದಾರ ಕೊಟ್ರೆ ನಾವು ಬದುಕ್ತೀವಿ.
ಇಲ್ಲೇ ಬೆಂಬಲ ಬೆಲೆ ಕೊಟ್ಬಿಟ್ರೆ ಅರ್ಧಕ್ಕರ್ಧ ದುಡ್ಡು ಸಿಗುತ್ತೆ.
ಕೊಡಿ ಇಲ್ಲಿ, ನಿಮ್ಮ ದುಡ್ಡು ನಾವೇನು ಕೇಳಿಲ್ಲ, ನಿಮ್ಗೆ ಅಕ್ಕಿ ಕೊಡಿ ಅಂತ ಕೇಳಿಲ್ಲ.
ಈಗ ಒಬ್ಬ ರೈತ 100 200 ಟನ್ ಬೆಳಿತಾನೆ. ಇಲ್ಲ ಅಣ್ಣ,
ಬೇಡಪ್ಪ, ಮೇಲೆ ಬರೀ 100 ರೇಟ್ ಅಲ್ಲಿ 500 ರೂಪಾಯಿ ಎಕ್ಸ್ಟ್ರಾ ಮಾಡಿದ್ರೆ ದುಡ್ಡು ಎಷ್ಟಾಯ್ತು?
ನಾವು ಅಕ್ಕಿ ಕೊಡಿ, ನೀವು 2,000 ಕೊಡಿ, ನಮಗಿದೆಲ್ಲ ಒಳ್ಳೆ ಉಚಿತ ಕೊಡಿ, ಒಳ್ಳೆ ಹಾಸ್ಪಿಟ್ಲಲ್ಲಿ
100 ಟನ್ಗೆ 50,000 ಆಯಿತು.
50,000 ಆಯ್ತು. ಇಲ್ಲೇ ಬರ್ಲಿಲ್ವಾ?
ಸ್ಪೆಷಾಲಿಟಿಗಳು ಕೊಡಿ.
50,000 ಬತ್ತ ಅಲ್ಲೇ.
ನಾವು ಬೆಳೀತಾ ಇರೋ ಬೆಂಬಲಕ್ಕೆ
2,000 ಬೇಡ ನಮಗೆ.
ಪ್ರತಿಯೊಬ್ಬ ರೈತಗೂ ಸಿಗ್ತದೆ ಬೆಳೆ ಅವನಿಗೆ.
ನಾವು ರೈತ ಒಂದು ಕಾಲ ಮೇಲೆ ನಿಂತ್ಕೊಳ್ಳಿಕ್ಕೆ ಸಹಕಾರ ಕೊಡಿ ಸಾಕು, ಇನ್ನೇನು ಬೇಡ ನಿಮ್ಗೆ.
ಹಾ, ಈಗ ಅದು ಯಾವ್ದೋ ಒಂದೇ 18 ಕೋಟಿ ರೂಪಾಯಿ ಸೀಜ್ ಮಾಡಿದ್ರು. ಏನ್ ಮಾಡೋದು?
ಮೇಲ್ಗಡೆ ದೇಶ ಕಾಯ್ಬೇಕು, ರೈತರು ಬದುಕಬೇಕು.
ಎಲ್ಲಿ ದುಡ್ಡದು?
ಬದುಕುವಂಥ ಸವಲತ್ತುಗಳು ಕೊಟ್ಟರೆ ಯಾರಾರ ನೀನಾರ ಆಗು, ಅವನಾರ ಆಗು, ಇನ್ನೊಬ್ಬನಾರ ಆಗಿ. ಅದರಿಂದ ನಾವು ಇಷ್ಟು ದಿನ ಆಯಿತು ಸಂಸತ್ತಲ್ಲಿ ಹೋಗಿ ಪಾಕಿಸ್ತಾನ ಜಿಂದಾಬಾದು ಅಂತಂದರು, ಅವನ ಮೇಲೆ ಆಕ್ಷನ್ ತಗೊಂಡ್ರ ಏನು ಮಾಡಿದ್ರೆ ತೋರಿಸ್ತ್ರ ನೀವು?
ಯಾರ ಮೇಲೆ ಬೇಕಾದ್ರೂ ಪ್ರಯತ್ನ.
ಅಲ್ಲೇ ಮೊನ್ನೆ ಯಾರೋ ಹುಡುಗಿ ಮೇಲೆ 9 ಸತಿ ಚುಚ್ಬಿಟ್ಟ ಏನು ಮಾಡಿಬಿಟ್ರೆ? ನಾಳೆಗೆ ನಮ್ಮನೆಗೆ ಬರ್ತಾರ. ನಿಮ್ಮ ಸಹಕಾರ ಇರೋದಕ್ಕೆ ತಾನೇ ಚುಚ್ಚುತ್ತಾ ಇರೋದು. ಈಗ ಎಲ್ಲರೂ ಅಮ್ಮ ಈಗ ತರದು ಇವತ್ತು 3 ಆಗವೆ, ನಾಳೆಗೆ 30 ಆಯ್ತವೆ, ಇನ್ನು 5 ವರ್ಷಕ್ಕೆ ಇಡೀ ದೇಶನೇ ಸರ್ವನಾಶ ಮಾಡ್ತಾರೆ.
ಇನ್ನೂ ಹಂಗೇನು 50 ಆಯ್ತು ಬಿಡಿ ಸರ್. ಈಗ ಆಗಬೇಕು.
ನೀವು ರಾಜಕಾರಣ ಮಾಡ್ತಾ ಇರೋದೇನೆಂದರೆ ಹಿಂಗೆ ಜನಕ್ಕೆ ಸರ್ವನಾಶ ಮಾಡಿಕೆ ಜಾತಿ ಜಾತಿ ಎತ್ಕಟ್ಟಿ ಅವರು ಮನುಷ್ಯರೇ, ಹಿಂದೂ ಮುಸ್ಲಿಮ್ಸವರು ಮನುಷ್ಯರೇ, ಹಿಂದೂಗಳು ಮುಸ್ಲಿಮ್ರೇ, ಎಲ್ಲ ಒಂದೇ ಜನ, ರಕ್ತ ಒಂದೇ.
ಈ ಕಾಂಗ್ರೆಸ್ ಅವರೇ ಬರೀ ಹಿಂಗ್ ಸೈಲೆಂಟ್ ಧೋರಣೆ ತೋರ್ಬಿಟ್ರೆ ಅದು ಕಷ್ಟ ಆಗುತ್ತೆ.
ಆದರೆ ನೀವು ಮಾಡ್ತಾ ಇರೋ ಕಾರಣಕ್ಕೆ ಇದೆಲ್ಲ ನಡೀತಾ ಇರೋದು ಅಷ್ಟು ಬಿಟ್ರೆ ಇನ್ನೂರು ಎಷ್ಟು ಜನ ಇರೋರು ಅಷ್ಟು ಜನ ನೀವೇ ತಾನೇ ಸಾವ್ಕಾರರು. ದೇಶದಲ್ಲಿ ಯಾರು ಬಡವರು, ಯಾರು ಸಾವ್ಕಾರರು ಇದ್ದಾರೆ ಸರ್? ಯಾರು ಇದ್ದಾರಾ? ನಿಮ್ಮ ಹತ್ರ ಎಲ್ಲಿಂದ ಬಂತು 2-2 ಕೋಟಿ, 2-2 ಸಾವಿರ ಕೋಟಿಗಳು, 4,000 ಕೋಟಿಗಳು ನೀವು ತೋರಿಸ್ಕೊಂಡಿದ್ದೀರಲ್ಲ ಸರ್, ಎಲ್ಲಿಂದ ಬಂತು ಸರ?
ರಾಜಕಾರಣಿಗಳೇ ಶ್ರೀಮಂತ.
ಯಾವ ಎಲ್ಲಿಂದ? ನೀವು ನಮ್ಮಂಗೆ ಏನಾರ ಕಬ್ಬು ಕಡ್ದೋ, ಕಬ್ಬು ಹೊತ್ತೋ, ಇಲ್ಲ ಗದ್ದೆಲಿ ಕಬ್ಬು ಬೆಳೆದೋ, ಭತ್ತ ಬೆಳೆದೋ ಸಂಪಾದನೆ ಮಾಡಿದ್ರ ಸರ್ ನೀವು? ಪಾಪ ಅವ್ರು ಮಾಡಿದ್ರು ಸಂವಿಧಾನ, ಎಲ್ಲರೂ ಒಂದೇ ಸಮಾನವಾಗಿರಿ ಅಂತ.
ರಾಜಕೀಯ ಅದು. ಹೌದು.
ನೀವು ಎಲ್ಲಿ ಮಾಡಿ ತೋರಿಸಿದ್ರಿ? ತೋರಿಸಿ ಸರ್. ನೀವು ಎಲ್ಲಿ ಮಾಡಿದ್ರಿ? ನೀವು ತಾನೇ ಬದುಕ್ತಾ ಇರೋರು. ಒಬ್ಬ MLA ಆಗಲಿ, MP ಆಗಲಿ, ಮಿನಿಸ್ಟ್ರ್ ಆಗಲಿ, ನಿಮ್ಮ ತಾವೇ ತಾನೇ. ಈ ಸಮಯದಲ್ಲಿ 400 ಕೋಟಿ ಅದೇನಂತಾವು, 40,000 ಕೋಟಿ ಅದೇ, 5,000 ಎಲ್ಲಿಂದ ಬತ್ತಪ್ಪ ನಿಮಗೆ?
400 ಕೋಟಿ ಅದೇ.